ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗಟ್ಟಾಗಿ ಹೋರಾಟ ನಾವು ಮಾಡ್ತಾ ಇದ್ರಿ. ದಾರಿ ಇದ್ದಿತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ, ಲಕ್ಷ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ.
ಕಳೆದ ಎರಡು ದಿನಗಳಿಂದ ನಡೀತಾ ಇರ್ತಕ್ಕಂಥ ಈ ಪಾದಯಾತ್ರೆ ಮೂರನೇ ದಿನಕ್ಕೆ ಇವತ್ತು ಬಂದಿರತಕ್ಕಂಥದ್ದು. ನಮ್ಮ ಈ ಪಾದಯಾತ್ರೆ, ನಮ್ಮ ಈ ಹೋರಾಟ ಯಾವುದೇ ಅಧಿಕಾರಕ್ಕೆ ಬರಬೇಕು ಅನ್ನುವ ಕಾರಣದಿಂದಲ್ಲ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಬೇಕು ಅಂತ ಹೇಳಿ ನಮ್ಮ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದೇವೆ.
ಬಂಧುಗಳೇ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಅನೇಕ ಭ್ರಷ್ಟಾಚಾರದ ಹಗರಣಗಳಿಗೆ ಸಿಕ್ಕಿ ಉಸಿರು ಕಟ್ಟುವಂತಹ ಒಂದು ವಾತಾವರಣ ಈ ರಾಜ್ಯದಲ್ಲಿ ಮೂಡಿರಬೇಕಾದ್ರೆ, ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗೌರವಯುತವಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಸಹಸ್ರಾರು ಸಹಸ್ರಾರು ಸಂಖ್ಯೆಯ ಜೊತೆಗೆ ಪಾದಯಾತ್ರೆ ಮೂಲಕ ಇವತ್ತಿನಿಗೆ ಬಂದು ತಲುಪಿದ್ದೇವೆ. ನಾನು ಹೇಳಿದ್ದೇನೆ ಈಗಾಗಲೇನೆ, ಮೈಸೂರಿಗೆ ನಮ್ಮ ಪಾದಯಾತ್ರೆ ತಲುಪೋದರ ಒಳಗಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಜನತಾ ಜನಾರ್ದನನ ಒಂದು ಬೆಂಬಲವನ್ನು ನೋಡಿ ಆದ್ರೂ ಸಹ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು.
ಯಾವ ಒಂದು ಹೋರಾಟ ಇದೆ, ನಮ್ಮ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿಗಲ್ಲ. ಪೆಟ್ರೋಲ್ ಬೆಲೆ ಎಲ್ಲಿಗೆ ಹೋಗಿದೆ, ಡೀಸೆಲ್ ಬೆಲೆ ಎಲ್ಲಿಗೆ ಹೋಗಿದೆ, ಮೂರು ಮೂರು ರೂಪಾಯಿ ಏರಿಕೆ ಮಾಡಿದ್ರು ಸೆಸ್ನ ದರವನ್ನ. ಹಾಲಿನ ದರ ಇವತ್ತು ರೇಟ್ ಜಾಸ್ತಿ ಮಾಡಿದ್ರು, ಆದ್ರೆ ರೈತರಿಗೆ ಕೊಡ್ಲಿಲ್ಲ ದುಡ್ಡನ್ನ. ಅದೆಂತದೋ ಐವತ್ತು ಎಂ ಎಲ್ ಅಂತೆ, ಇಪ್ಪತ್ತು ಎಂ ಎಲ್ ಅಂತೆ. ಜೈ ಜೈಮುತ್ತು ಹೇಳ್ಬೇಕದ್ನ. ಬೋನಸ್ ಹಣ ಒಂದು ವರ್ಷ ಆಯ್ತು, ಇನ್ನೂ ಕೊಡ್ಲಿಲ್ಲ. ಇವತ್ತೇನಾದ್ರೂ ಪ್ರೋತ್ಸಾಹಧನ ಅಂತಕ್ಕಂಥದ್ದನ್ನ ಕೊಡಬೇಕು ಅಂತ ಚಿಂತನೆ ಮಾಡಿದ್ದು ಇಲ್ಲಿ ಕೂತಿದ್ದಾರೆ ರೈತನ ಮಗ ಯಡಿಯೂರಪ್ಪನವರು. ಅವರು ಮುಖ್ಯಮಂತ್ರಿಗಳಾದಾಗ ಮೊದಲನೇ ಬಾರಿಗೆ ರೈತರಿಗೆ ಪ್ರೋತ್ಸಾಹಧನವಾಗಿ ಎರಡು ರೂಪಾಯಿಯನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು ಬಿಜೆಪಿ ಸರ್ಕಾರದಲ್ಲಿ ಯಡಿಯೂರಪ್ಪನವರ ನಾಯಕತ್ವದಲ್ಲಿ.
ವಾಲ್ಮೀಕಿ ಹಗರಣ ನೂರ ಎಂಬತ್ತೇಳು ಕೋಟಿ, ಸಿದ್ದರಾಮಯ್ಯನವರು ಮೂಡ ಹದಿನಾಲ್ಕು ಸೈಟ್ ಲೂಟಿ, ನಾವು ಅದಕ್ಕೆ ಬಂದಿರೋದು. ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಬಂದು ಭಾಷಣ ಮಾಡೋದ್ರು ಏನಂತ, ನನ್ನ ಆಸ್ತಿ ಎಷ್ಟಿದೆ, ನಿನ್ನ ಆಸ್ತಿ ಎಷ್ಟಿದೆ, ನಿನ್ನ ಆಸ್ತಿ ನಾವು ಕೇಳಕ್ ಬಂದಿಲ್ಲ, ಇಪ್ಪತ್ತು ವರ್ಷದಿಂದ ಕೇಳ್ತಾನೆ ಇದ್ದೀರಿ ನಿನ್ನ ಆಸ್ತಿ ಎಲ್ಲೆಲ್ಲೈತೆ, ಎಷ್ಟೆಷ್ಟೈತೆ, ಅದಕ್ಕೆಲ್ಲ ಬಂದಿರೋದು. ನಾವು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಎಲ್ಲಿದ್ಯಾ ಮುಖ್ಯಮಂತ್ರಿ ಈಗ? ಇಲ್ಲಿ ಬರ್ಬೇಕಾಗಿತ್ತಲ್ಲ. ಡಿ ಕೆ ಶಿವಕುಮಾರ್ ಒಬ್ಬರೇ ಹೋಗ್ತಾವ್ರೆ, ಯಾಕೆ ಹೋಗ್ತಾವ್ರೆ ಗೊತ್ತಾ? ಬೇಗ ಇಳಿದು ಬಿಡ್ಲಿ ಸಿದ್ದರಾಮಯ್ಯ ಅಂತ ಹೋಗ್ತಾವ್ರೆ ಅವರು.
ನಮ್ಗೆ ರೋಡ್ ಕ್ಲಿಯರೆನ್ಸ್ ಇರ್ಲಿಲ್ಲ, ಆ ಪೊಲೀಸರೆಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ರು ಅಲ್ಲಲ್ಲಿ ಬ್ಯಾರಿಕೇಡು. ಈಗ ಡಿ ಕೆ ಶಿವಕುಮಾರ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾವ್ರೆ, ಬೇಗ ಸಿದ್ದರಾಮಯ್ಯ ನಿಲ್ಲಿಸ್ಬಿಡಿ ಅಂತೇಳಿ ಹೋಗ್ತಾ ಇರೋದು ಇದು. ನೋಡಿ, ಎಲ್ಲರಿಗೂ ಮನೆ ಕಟ್ಟಕ್ ಒಂದ್ ಸೈಟ್ ಬೇಕು, ಸಿದ್ದರಾಮಯ್ಯನವ್ರಿಗೆ ಹದಿನಾಲ್ಕು ಸೈಟ್ ಯಾಕೆ ಅಂತ ಜನ ಕೇಳ್ತಾ ಇದ್ದಾರೆ. ಎಲ್ಲರಿಗೂ ಒಂದ್ ಸೈಟ್ ಬೇಕು, ಸಿದ್ದರಾಮಯ್ಯನಿಗೆ ಯಾಕೆ ಹದಿನಾಲ್ಕು ಸೈಟ್ ಬೇಕು? ಇವತ್ತು ಧೈರ್ಯ ಇದ್ದಿದ್ರೆ ಅವ್ರಿಗೆ ವಿಧಾನಸಭೆಯಲ್ಲಿ ಚರ್ಚೆಗೆ ಅವಕಾಶ ಕೊಡಬೇಕಾಯ್ತು, ಕೊಡ್ಲಿಲ್ಲ, ಓಡೋಗ್ಬಿಟ್ರು ಅಲ್ಲಿಂದ. ಆಮೇಲೆ ಪ್ರೆಸ್ ಅಲ್ಲಿ ಮಾತಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅವರು, ಯಾರು ಹೇಳಿದ್ ಬರೆಯಲ್ಲ ಅಂತ. ಇವತ್ತು ಧೈರ್ಯ ಇದ್ದಿದ್ರೆ ಅವ್ರಿಗೆ ಪಲಾಯನ ಮಾಡಬಾರ್ದಾಯ್ತು. ನಮ್ಮ ಮುಂದೆ ಸಭೆ ಮಾಡ್ಕೊಂಡು ಹೋಗ್ತಾವ್ರಲ್ಲ, ಅಲ್ಲಿ ಬರ್ಬೇಕಾಯ್ತು. ಮೂರ್ ದಿನದಿಂದ ಸಿದ್ದರಾಮಯ್ಯನವರು ಬರ್ತಾರೆ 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 ಅಂತ ಕಾಣೆ ಆಗೋಗ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿ. ಎಲ್ಲಿದ್ದಾರೆ ಗೊತ್ತಿಲ್ಲ. ಕೇಳಿದ್ರೆ ಫ್ಲಡ್ ಹೋಗಿದಾರಂತೆ. ಮಳೆ ಬಂದು ಅವಾಗೆ ಒಂದ್ ತಿಂಗಳಾಗೈತಪ್ಪ, ಫ್ಲಡ್ ಆಗಿ ಒಂದ್ ತಿಂಗಳಾಗೈತೆ. ಬಹಳ ಜನ ತೀರ್ಕೊಂಡು ಹೋಗೋವ್ರೆ ಅಮಾಯಕರು ಪಾಪ, ಅವಾಗ ಹೋಗಿಲ್ಲ. ಇಲ್ಲಿ ಬಂದ್ರೆ ಮಾಧ್ಯಮದವ್ರು ಕೇಳ್ತಾರೆ, ಅಣ್ಣ ನಿನ್ಗೆ ಯಾಕೆ ಅಣ್ಣ ಹದಿನಾಲ್ಕು ಸೈಟು ಅಂತ. ಅದಕ್ಕೆ ಉತ್ತರ ಕೊಡಕ್ಕಾಗದೆ ಪಲಾಯನ ಮಾಡಿದ್ದಾರೆ ಇವತ್ತು. ಇದು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗಟ್ಟಾಗಿ ಹೋರಾಟ ನಾವು ಮಾಡ್ತಾ ಇದ್ರಿ. ಕಾಂಗ್ರೆಸ್ ಅವರು ಹೇಳಿದ್ರು ಬಿಜೆಪಿ ಜೆಡಿಎಸ್ ಹೋರಾಟ ಮಾಡಿದ್ರೆ ನೂರು ಜನ ಬರಲ್ಲ ಅಂತ ಹೇಳಿದ್ರು ಅವರು. ನೋಡಿ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ. ದಾರಿ ಇದ್ದಕ್ಕೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ, ಲಕ್ಷ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಜನ ಎಲ್ಲ ಇವತ್ತು ಸಿದ್ದರಾಮಯ್ಯನವರೇ, ನಾವು ನೀವೇನೋ ಐದು ಗ್ಯಾರಂಟಿ ಕೊಡ್ತೀರಾ, ಒಳ್ಳೇದ್ ಮಾಡ್ಬಿಡ್ತೀರಾ, ಎರಡ್ ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಹೇಳಿದ್ರಿ. ಎರಡ್ ಸಾವಿರ ರೂಪಾಯಿ ಕೊಟ್ರು, ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಅದು ಗ್ಯಾರಂಟಿ ಇಲ್ಲ, ಬಂದಿಲ್ಲ ಅದನ್ನು. ಅದು ಗೋವಿಂದನ ಗೋವಿಂದನ.